Hi students, welcome to Anu Educational Channel. ಏಳನೇ ತರಗತಿ ಗಣಿತ ಭಾಗ ಎರಡು, ಅಧ್ಯಾಯ ಹದಿಮೂರು, ಘನಾಕೃತಿಗಳು. ಈ ವಿಡಿಯೋದಲ್ಲಿ ನಾವು ಅಭ್ಯಾಸ ಹದಿಮೂರು ಪಾಯಿಂಟ್ ಒಂದರ ಎಲ್ಲ ಲೆಕ್ಕಗಳನ್ನು ಬಿಡಿಸೋಣ. ಪ್ರಶ್ನೆ ನಂಬರ್ ಒಂದು, ಯಾವ ಜಾಲಗಳು ಘನಗಳನ್ನು ಉಂಟು ಮಾಡುತ್ತವೆ ಎಂಬುದನ್ನು ಗುರುತಿಸಿ, ಜಾಲಗಳ ನಕಲುಗಳನ್ನು ಕತ್ತರಿಸಿ ಮತ್ತು ಪ್ರಯತ್ನಿಸಿ. ಇಲ್ಲಿ ಆರು ಜಾಲಗಳ ಚಿತ್ರಗಳನ್ನು ಅವರು ಕೊಟ್ಟಿದ್ದಾರೆ. ಈ ಜಾಲಗಳಲ್ಲಿ ಯಾವ ಯಾವ ಜಾಲಗಳು ಘನಗಳನ್ನು ಉಂಟು ಮಾಡುತ್ತಿದ್ದಾವೆ ಎಂದು ನಾವು ಈಗ ಗುರುತಿಸಬೇಕು. ಇಲ್ಲಿ ನಾವು ಈ ಜಾಲಗಳ ನಕಲುಗಳನ್ನು ಕತ್ತರಿಸಿ ಈ ಜಾಲವನ್ನು ನಾವು ಘನಾಕೃತಿಯನ್ನಾಗಿ ಮಾಡಬಹುದೇ ಇಲ್ಲವೇ ಎಂದು ಕಂಡುಹಿಡಿಯಬೇಕಾಗಿದೆ. ಈಗ ನಾವು ಮೊದಲನೇ ಜಾಲವನ್ನು ವೀಕ್ಷಿಸೋಣ. ಪ್ರಶ್ನೆ ನಂಬರ್ ಒಂದರಲ್ಲಿ ಈ ರೀತಿಯ ಜಾಲವನ್ನು ಅವರು ಕೊಟ್ಟಿದ್ದಾರೆ. ಈಗ ನಾವು ಈ ಜಾಲದ ನಕಲನ್ನು ಕತ್ತರಿಸಿ ತೆಗೆದಿದ್ದೇವೆ. ಈ ಜಾಲವನ್ನು ಉಪಯೋಗಿಸಿ ನಾವು ಈಗ ಘನಗಳನ್ನು ಉಂಟು ಮಾಡಬಹುದೇ ಎಂದು ನೋಡಬೇಕು. ಪ್ರಯತ್ನಿಸೋಣ. ಇಲ್ಲಿ ನಾವು ಪೂರ್ಣ ಘನವನ್ನಾಗಿ ಮಾಡಲು ಸಾಧ್ಯವಿಲ್ಲ, ಏಕೆಂದರೆ ಇಲ್ಲಿ ಒಂದು ಮುಖವು ಖಾಲಿ ಉಳಿಯುತ್ತಿದೆ ಮತ್ತು ಒಂದು ಮುಖದ ಮೇಲೆ ಇನ್ನೊಂದು ಮುಖವು ಸೇರುತ್ತಿದೆ. ಆದ್ದರಿಂದ ನಾವು ಈ ಜಾಲವನ್ನು ಉಪಯೋಗಿಸಿ ಪೂರ್ಣ ಘನವನ್ನು ಉಂಟು ಮಾಡಲು ಸಾಧ್ಯವಿಲ್ಲ. ಆದ್ದರಿಂದ ಈ ಜಾಲವನ್ನು ಉಪಯೋಗಿಸಿ ಉಪಯೋಗಿಸಿ ಘನವನ್ನು ಉಂಟು ಮಾಡಲು ಸಾಧ್ಯವಿಲ್ಲ. ಫೇರ್ಬುಕ್ನಲ್ಲಿ ನೀವು ಈ ಅಭ್ಯಾಸದ ಪ್ರಶ್ನೆಗಳನ್ನು ಉತ್ತರಿಸುವಾಗ ಈ ನಕಲು ಚಿತ್ರವನ್ನು ಫೇರ್ಬುಕ್ನಲ್ಲಿ ಅಂಟಿಸಬಹುದು. ಈಗ ನಾವು ಎರಡನೇ ಜಾಲವನ್ನು ನೋಡೋಣ. ಇದು ಎರಡನೇ ಜಾಲದ ನಕಲು ಚಿತ್ರವಾಗಿದೆ. ಈಗ ನಾವು ಈ ಜಾಲದಿಂದ ಘನವನ್ನು ಉಂಟು ಮಾಡಬಹುದೇ ಇಲ್ಲವೇ ಎಂದು ನೋಡೋಣ. ಇಲ್ಲಿ ನಾವು ಈ ಜಾಲವನ್ನು ಉಪಯೋಗಿಸಿ ಘನವನ್ನು ಉಂಟು ಮಾಡಬಹುದು. ಇಲ್ಲಿ ಈ ಆರು ಮುಖಗಳು ಘನವನ್ನು ಉಂಟು ಮಾಡುತ್ತಿವೆ. ಇದು ಪೂರ್ತಿ ಪೂರ್ಣ ಘನವಾಗಿದೆ. ಆದ್ದರಿಂದ ನಾವು ಈ ಜಾಲವನ್ನು ಉಪಯೋಗಿಸಿ ಪೂರ್ಣ ಘನವನ್ನು ರಚಿಸಬಹುದು. ಆದ್ದರಿಂದ ಈ ಜಾಲವು ಪೂರ್ಣ ಘನವನ್ನು ಪೂರ್ಣ ಘನವನ್ನು ಉಂಟು ಮಾಡುತ್ತಿದೆ.
ಪ್ರಶ್ನೆ ನಂಬರ್ ಮೂರು, ಈ ಜಾಲವು ಈಗ ಘನವನ್ನು ಉಂಟು ಮಾಡುತ್ತದೆಯೇ ಇಲ್ಲವೇ ಎಂದು ವೀಕ್ಷಿಸೋಣ. ಈ ಜಾಲದ ನಕಲು ಪ್ರತಿಯನ್ನು ನಾವು ಇಲ್ಲಿ ತೆಗೆದಿದ್ದೇವೆ. ಈಗ ಘನವನ್ನು ರಚಿಸಬಹುದೇ ಎಂದು ನೋಡೋಣ. ಇಲ್ಲೂ ಕೂಡ ನಾವು ಘನವನ್ನು ರಚಿಸಬಹುದಾಗಿದೆ, ಏಕೆಂದರೆ ಇಲ್ಲಿ ಆರು ಮುಖಗಳು ಪೂರ್ಣವಾಗಿ ಘನವನ್ನು ಉಂಟು ಮಾಡುತ್ತಿವೆ. ಆದ್ದರಿಂದ ಈ ಜಾಲವು ಪೂರ್ಣ ಘನವನ್ನು ಪೂರ್ಣ ಘನವನ್ನು ಉಂಟು ಮಾಡುತ್ತಿದೆ. ಈಗ ನಾವು ನಾಲ್ಕನೇ ಜಾಲವನ್ನು ನೋಡೋಣ. ಇದು ನಾಲ್ಕನೇ ಜಾಲದ ನಕಲು ಪ್ರತಿ. ಈ ಜಾಲವು ಇಲ್ಲಿ ಪೂರ್ಣ ಘನವನ್ನು ಉಂಟು ಮಾಡುತ್ತಿದೆ. ಆದ್ದರಿಂದ ಈ ಜಾಲವು ಪೂರ್ಣ ಘನವನ್ನು ಪೂರ್ಣ ಘನವನ್ನು ಉಂಟು ಮಾಡುತ್ತಿದೆ. ಈಗ ನಾವು ಐದನೇ ಜಾಲವನ್ನು ವೀಕ್ಷಿಸೋಣ. ಇದು ನಕಲು. ಈಗ ನಾವು ಈ ಜಾಲದಿಂದ ಪೂರ್ಣ ಘನವನ್ನು ರಚಿಸಬಹುದೇ ಎಂದು ನೋಡೋಣ. ಇಲ್ಲಿ ನಾವು ಈ ಘನದಿಂದ ಪೂರ್ಣ ಘನವನ್ನು ರಚಿಸಲು ಸಾಧ್ಯವಿಲ್ಲ, ಏಕೆಂದರೆ ಇಲ್ಲಿ ಮೇಲಿನ ಮುಖವು ಹಾಗೆ ಉಳಿಯುತ್ತದೆ. ಇಲ್ಲಿ ಈ ಮುಖದ ಮೇಲೆ ಇನ್ನೊಂದು ಮುಖ ಬರುತ್ತಿದೆ. ಆದ್ದರಿಂದ ಇಲ್ಲಿ ನಾವು ಈ ಜಾಲವನ್ನು ಉಪಯೋಗಿಸಿ ಪೂರ್ಣ ಘನವನ್ನು ಉಂಟು ಮಾಡಲು ಸಾಧ್ಯವಿಲ್ಲ. ಆದ್ದರಿಂದ ಈ ಜಾಲವು ಪೂರ್ಣ ಘನವನ್ನು ಪೂರ್ಣ ಘನವನ್ನು ಉಂಟು ಮಾಡುತ್ತಿಲ್ಲ. ಆರನೇ ಜಾಲ, ಇದು ಆರನೇ ಜಾಲದ ನಕಲು. ಈಗ ನಾವು ಈ ಜಾಲವನ್ನು ಉಪಯೋಗಿಸಿ ಘನವನ್ನು ರಚಿಸಬಹುದೇ ಎಂದು ನೋಡೋಣ. ಇಲ್ಲಿ ಐದು ಮುಖಗಳು ಒಟ್ಟಾಗಿದ್ದಾವೆ. ಆರನೇ ಮುಖದಿಂದ ನಾವು ಈ ಘನವನ್ನು ಪೂರ್ಣಗೊಳಿಸಬಹುದಾಗಿದೆ. ಆದ್ದರಿಂದ ಈ ಜಾಲವನ್ನು ಉಪಯೋಗಿಸಿ ನಾವು ಪೂರ್ಣ ಘನವನ್ನು ರಚಿಸಬಹುದು. ಆದ್ದರಿಂದ ಈ ಜಾಲವು ಪೂರ್ಣ ಘನವನ್ನು ಪೂರ್ಣ ಘನವನ್ನು ಉಂಟು ಮಾಡುತ್ತಿದೆ. ಪ್ರಶ್ನೆ ನಂಬರ್ ಎರಡು, ಪ್ರತಿ ಮುಖದ ಮೇಲೆ ಚುಕ್ಕೆಗಳನ್ನು ಹೊಂದಿರುವ ಘನಗಳೇ ದಾಳಗಳು. ದಾಳದ ಅಭಿಮುಖ ಮುಖಗಳ ಮೇಲಿನ ಒಟ್ಟು ಚುಕ್ಕೆಗಳ ಸಂಖ್ಯೆ ಏಳು ಆಗಿರುತ್ತದೆ. ಇಲ್ಲಿ ದಾಳಗಳನ್ನು ರಚಿಸಲು ಎರಡು ಜಾಲಗಳಿವೆ. ಪ್ರತಿ ಚೌಕದಲ್ಲಿರುವ ಸಂಖ್ಯೆಯು ಆ ಡಬ್ಬದಲ್ಲಿನ ಚುಕ್ಕೆಗಳ ಸಂಖ್ಯೆಯನ್ನು ಸೂಚಿಸುತ್ತದೆ. ಇಲ್ಲಿ ಎರಡು ಜಾಲಗಳನ್ನು ಕೊಟ್ಟಿದ್ದಾರೆ. ಅಭಿಮುಖ ಮುಖಗಳ ಮೊತ್ತ ಏಳು ಆಗುವಂತೆ ಸ್ಮರಿಸಿಕೊಂಡು ಬಿಟ್ಟ ಸ್ಥಳಗಳನ್ನು ಸೂಕ್ತ ಸಂಖ್ಯೆಗಳಿಂದ ತುಂಬಿ. ಇಲ್ಲಿ ನಾವು ಈಗ ದಾಳದಲ್ಲಿರುವ ಸಂಖ್ಯೆಗಳನ್ನು ಅಂದರೆ ಒಂದರಿಂದ ಆರು ಸಂಖ್ಯೆಗಳನ್ನು ಸರಿಯಾಗಿ ತುಂಬಬೇಕು. ಇಲ್ಲಿ ಈ ದಾಳದಲ್ಲಿ ಅಭಿಮುಖ ಬಾಹುಗಳ ಮೊತ್ತವು ಏಳು ಆಗಿರುತ್ತದೆ. ಅಂದರೆ ಇಲ್ಲಿ ಈ ಮುಖದ ಮೇಲಿರುವ ಚುಕ್ಕೆಗಳ ಸಂಖ್ಯೆ ಒಂದು, ಎರಡು, ಮೂರು, ನಾಲ್ಕು, ಐದು ಇದೆ. ಈ ಮುಖದ ಹಿಂದಿನ ಮುಖದ ಸಂಖ್ಯೆ ಎರಡು ಆದಾಗ ಇಲ್ಲಿ ಈ ದಾಳದ ಮೊತ್ತ ಸಮನಾಗುತ್ತದೆ. ಅಂದರೆ ಐದು ಪ್ಲಸ್ ಎರಡು ಏಳು. ಈ ರೀತಿಯಾಗಿ ನಾವು ಇಲ್ಲಿ ನಾಲ್ಕು, ಐದು, ಆರು ಕೊಟ್ಟಿದ್ದಾರೆ. ಇಲ್ಲಿ ಯಾವ ಸಂಖ್ಯೆಗಳನ್ನು ಬರೆಯಬೇಕು ಎಂದು ನೋಡೋಣ. ಇಲ್ಲಿ ನಾವು ಈಗ ಅಭಿಮುಖ ಬಾಹುಗಳನ್ನು ಕಂಡುಹಿಡಿಯುವಾಗ ಈ ಚಿತ್ರದ ನಕಲನ್ನು ತೆಗೆದುಕೊಳ್ಳಬೇಕು. ಇಲ್ಲಿ ಈ ಚಿತ್ರದ ನಕಲನ್ನು ತೆಗೆದುಕೊಂಡಿದ್ದೇವೆ. ನಾಲ್ಕು, ಐದು, ಆರು ಇದೆ. ಈಗ ನಾವು ಇದನ್ನು ಪೂರ್ಣ ಘನವನ್ನಾಗಿ ರಚಿಸೋಣ. ಪೂರ್ಣ ಘನವನ್ನಾಗಿ ರಚಿಸಿ ಇಲ್ಲಿ ನಾವು ಅಭಿಮುಖ ಬಾಹುಗಳ ಮೊತ್ತ ಏಳು ಆಗುವಂತೆ ಸಂಖ್ಯೆಗಳನ್ನು ಬರೆಯಬೇಕು. ಇಲ್ಲಿ ಈ ಮುಖ ಖಾಲಿ ಇದೆ. ಈ ಮುಖದ ಹಿಂದಿನ ಮುಖವನ್ನು ನಾವು ಈಗ ನೋಡೋಣ. ಇಲ್ಲಿ ನಾಲ್ಕು ಇದೆ. ನಾಲ್ಕಕ್ಕೆ ನಾವು ಮೂರನ್ನು ಕೂಡಿಸಿದಾಗ ಏಳು ಬರುತ್ತದೆ. ಇಲ್ಲಿ ಪೆನ್ಸಿಲ್ನಿಂದ ಮೂರು ಎಂದು ಬರೆದುಕೊಳ್ಳೋಣ. ಮೂರು. ಈಗ ಈ ಮುಖ ಖಾಲಿ ಇದೆ. ಈ ಮುಖದ ಹಿಂದಿನ ಸಂಖ್ಯೆಯನ್ನು ನಾವು ಈಗ ನೋಡಬೇಕು. ಇಲ್ಲಿ ಆರು ಇದೆ. ಆರಕ್ಕೆ ಒಂದನ್ನು ಕೂಡಿಸಿದಾಗ ಏಳು ಬರುತ್ತದೆ. ಇಲ್ಲಿ ಒಂದು ಎಂದು ಬರೆದುಕೊಳ್ಳೋಣ. ಇನ್ನೊಂದು ಮುಖ ಇಲ್ಲಿದೆ. ಈಗ ನಾವು ಈ ಮುಖದ ಹಿಂದಿನ ಸಂಖ್ಯೆಯನ್ನು ನೋಡಬೇಕು. ಈ ಮುಖದ ಹಿಂದಿನ ಸಂಖ್ಯೆಯಲ್ಲಿ ಐದು ಇದೆ. ಐದಕ್ಕೆ ಎರಡನ್ನು ಕೂಡಿಸಿದಾಗ ನಮಗೆ ಏಳು ಬರುತ್ತದೆ. ಎರಡು ಎಂದು ಬರೆದುಕೊಳ್ಳೋಣ. ಜಾಲಾಕೃತಿಯನ್ನು ಪೂರ್ಣ ಬಿಡಿಸಿದಾಗ ಇಲ್ಲಿ ಒಂದು, ಮೂರು, ಎರಡು ಬಂದಿದೆ. ಈಗ ನಾವು ಇಲ್ಲಿ ಒಂದು, ಎರಡು, ಮೂರು ಎಂದು ಬರೆಯಬೇಕು. ಬಿಟ್ಟ ಸ್ಥಳದಲ್ಲಿ ಈಗ ನಾವು ಇದೇ ಸಂಖ್ಯೆಯನ್ನು ತುಂಬೋಣ. ಒಂದು, ಎರಡು, ಮೂರು. ಇದು ಈ ದಾಳದ ಚುಕ್ಕೆಗಳ ಸಂಖ್ಯೆ. ಈಗ ಇಲ್ಲಿ ಇನ್ನೊಂದು ಜಾಲವನ್ನು ಕೊಟ್ಟಿದ್ದಾರೆ. ಇನ್ನೊಂದು ಜಾಲಕ್ಕೆ ನಾವು ಈಗ ನಕಲನ್ನು ತಯಾರಿಸೋಣ. ಇದು ಈ ಜಾಲದ ನಕಲು. ಇಲ್ಲಿರುವ ಸಂಖ್ಯೆಗಳನ್ನು ನಾವು ಬರೆದುಕೊಳ್ಳೋಣ. ಒಂದು, ಎರಡು, ಮೂರು ಇದೆ. ಈಗ ನಾವು ಘನವನ್ನು ರಚಿಸಿ ಅಭಿಮುಖ ಬಾಹುಗಳ ಮೊತ್ತವನ್ನು ಕಂಡುಹಿಡಿಯೋಣ. ಇಲ್ಲಿ ನಾವು ಈಗ ಘನವನ್ನು ರಚಿಸಿದ್ದೇವೆ. ಇಲ್ಲಿ ಈ ಮುಖ ಖಾಲಿ ಇದೆ. ಈಗ ನಾವು ಇದರ ಹಿಂದಿನ ಮುಖವನ್ನು ನೋಡೋಣ. ಮೂರು, ಮೂರಕ್ಕೆ ನಾವು ಈಗ ನಾಲ್ಕನ್ನು ಕೂಡಿಸಬೇಕು. ಇಲ್ಲಿ ಪೆನ್ಸಿಲ್ನಿಂದ ನಾಲ್ಕು ಎಂದು ಬರೆದುಕೊಳ್ಳೋಣ. ನಾಲ್ಕು. ಈಗ ಇಲ್ಲಿ ಈ ಮುಖ ಖಾಲಿ ಇದೆ. ಈ ಮುಖದ ಹಿಂದಿನ ಸಂಖ್ಯೆಯನ್ನು ನಾವು ನೋಡಬೇಕು. ಈ ಮುಖದ ಹಿಂದೆ ಒಂದು ಇದೆ. ಆದ್ದರಿಂದ ನಾವು ಏಳು ಮಾಡಬೇಕಾದರೆ ಈ ಮುಖದಲ್ಲಿ ಆರು ಎಂದು ಬರೆದುಕೊಳ್ಳೋಣ. ಆರು. ಈಗ ಉಳಿದ ಮುಖ ಇದು. ಈ ಮುಖದ ಹಿಂದಿನ ಮುಖ ಎರಡು ಇದೆ. ಎರಡಕ್ಕೆ ನಾವು ಐದನ್ನು ಕೂಡಿಸಿದಾಗ ಏಳು ಬರುತ್ತದೆ. ಐದು. ಈಗ ನಾವು ಜಾಲವನ್ನು ತೆಗೆಯೋಣ. ಇಲ್ಲಿ ಐದು, ನಾಲ್ಕು, ಆರು ಬಂದಿದೆ. ಐದು, ನಾಲ್ಕು, ಆರು. ಈಗ ನಾವು ಇಲ್ಲಿ ಇದೇ ಸಂಖ್ಯೆಗಳನ್ನು ಬರೆಯಬೇಕು. ಐದು, ನಾಲ್ಕು, ಆರು. ಈ ಎರಡು ಬಿಟ್ಟ ಸ್ಥಳಗಳನ್ನು ನಾವು ಈಗ ತುಂಬಿದ್ದೇವೆ. ಪ್ರಶ್ನೆ ನಂಬರ್ ಮೂರು, ಇದು ದಾಳಕ್ಕೆ ಜಾಲವಾಗಬಹುದೇ? ನಿಮ್ಮ ಉತ್ತರವನ್ನು ವಿವರಿಸಿ. ಈ ಜಾಲದ ನಕಲನ್ನು ನಾವು ಈಗ ತಯಾರಿಸಿ ಆ ಜಾಲದಲ್ಲಿ ಅಭಿಮುಖ ಚುಕ್ಕೆಗಳ ಮೊತ್ತ ಏಳು ಬರುತ್ತದೆಯೇ ಇಲ್ಲವೇ ಎಂದು ನೋಡಿ. ಈ ಜಾಲವು ದಾಳವಾಗಬಹುದೇ ಇಲ್ಲವೇ ಎಂದು ನಾವು ಈಗ ಕಂಡುಹಿಡಿಯಬೇಕು. ಇಲ್ಲಿ ನಾವು ಈಗ ಈ ಪ್ರಶ್ನೆಗೆ ರಚಿಸಿದ ಜಾಲವನ್ನೇ ತೆಗೆದುಕೊಂಡು ಈ ರೀತಿಯಾಗಿರಿಸಿ ಈ ಚುಕ್ಕೆಗಳ ಸಂಖ್ಯೆಯನ್ನು ಬರೆದುಕೊಳ್ಳೋಣ. ಒಂದು, ಎರಡು, ಮೂರು, ನಾಲ್ಕು, ಐದು ಮತ್ತು ಆರು. ಈಗ ನಾವು ಇದನ್ನು ಪೂರ್ಣ ಘನವನ್ನಾಗಿಸೋಣ. ಇಲ್ಲಿ ನಾವು ಈಗ ಪೂರ್ಣ ಘನವನ್ನಾಗಿ ರಚಿಸಿ ಅಭಿಮುಖ ಚುಕ್ಕೆಗಳ ಮೊತ್ತವನ್ನು ಕೂಡಿಸಿ ನೋಡೋಣ. ಈಗ ಇಲ್ಲಿ ನಾವು ಒಂದರ ಅಭಿಮುಖ ಚುಕ್ಕೆಯನ್ನು ನೋಡೋಣ. ಒಂದರ ಅಭಿಮುಖ ಚುಕ್ಕೆ ನಾಲ್ಕು ಬಂದಿದೆ. ಒಂದು ಪ್ಲಸ್ ನಾಲ್ಕು ಐದು ಬಂದಿದೆ. ಆದ್ದರಿಂದ ಈ ಅಭಿಮುಖಗಳು ಕೂಡ ತಪ್ಪಾಗಿವೆ. ಈಗ ನಾವು ಮೂರರ ಅಭಿಮುಖವನ್ನು ನೋಡೋಣ. ಮೂರರ ಅಭಿಮುಖ ಇಲ್ಲಿ ಆರು ಆಗಿದೆ. ಆದ್ದರಿಂದ ಇಲ್ಲಿ ಮೂರು ಪ್ಲಸ್ ಆರು ಒಂಬತ್ತು ಬಂದಿದೆ. ಈ ಚುಕ್ಕೆಗಳ ಸಂಖ್ಯೆಯೂ ಕೂಡ ತಪ್ಪಿದೆ. ಆದ್ದರಿಂದ ಈ ಜಾಲವನ್ನು ನಾವು ದಾಳ ಮಾಡಲು ಸಾಧ್ಯವಿಲ್ಲ. ಈ ಜಾಲವು ಈ ಜಾಲವು ದಾಳವಾಗಲು ಸಾಧ್ಯವಿಲ್ಲ, ಏಕೆಂದರೆ ಅಭಿಮುಖ ಚುಕ್ಕೆಗಳು ಸಮನಾಗಿಲ್ಲ. ಈಗ ನಾವು ಸಮನಾಗಿರದ ಎರಡು ಉದಾಹರಣೆಯನ್ನು ಬರೆಯೋಣ. ಸಮನಾಗಿಲ್ಲ. ಒಂದು ಜೊತೆ ಅಭಿಮುಖ ಚುಕ್ಕೆಗಳನ್ನು ಈಗ ನಾವು ಬರೆಯೋಣ. ಒಂದರ ಅಭಿಮುಖ ಚುಕ್ಕೆ ಇಲ್ಲಿ ನಾಲ್ಕು ಬಂದಿದೆ. ಒಂದು ಪ್ಲಸ್ ನಾಲ್ಕು ಐದು ಬಂತು. ಇನ್ನೊಂದು ಜೊತೆ ಇನ್ನೊಂದು ಜೊತೆ ನೋಡಿದಾಗ ಮೂರಕ್ಕೆ ಅಭಿಮುಖ ಚುಕ್ಕೆ ಆರು ಬಂದಿದೆ. ಇದು ಒಂಬತ್ತು ಆಯಿತು. ಆದ್ದರಿಂದ ಅಭಿಮುಖ ಚುಕ್ಕೆಗಳ ಸಂಖ್ಯೆ ಅಭಿಮುಖ ಚುಕ್ಕೆಗಳ ಸಂಖ್ಯೆ ಏಳಕ್ಕೆ ಸಮನಾಗಿಲ್ಲ. ಈ ರೀತಿಯಾಗಿ ನಾವು ಈ ಜಾಲವು ದಾಳವಾಗಲು ಸಾಧ್ಯವಿಲ್ಲ ಎಂದು ಬರೆಯಬೇಕು. ಪ್ರಶ್ನೆ ನಂಬರ್ ನಾಲ್ಕು, ಘನವನ್ನು ರಚಿಸಲು ಒಂದು ಅಪೂರ್ಣ ಜಾಲವು ಇಲ್ಲಿದೆ. ಇದನ್ನು ಕನಿಷ್ಠ ಎರಡು ವಿಧಾನಗಳಿಂದ ಪೂರ್ಣಗೊಳಿಸಿ. ಘನಕ್ಕೆ ಆರು ಮುಖಗಳಿವೆ ಎಂಬುದನ್ನು ನೆನಪಿಸಿಕೊಳ್ಳಿ. ಈ ಜಾಲದಲ್ಲಿ ಎಷ್ಟು ಮುಖಗಳು ಇವೆ? ಎರಡು ಬೇರೆ ಬೇರೆ ಚಿತ್ರಗಳನ್ನು ನೀಡಿ ನೀವು ಸುಲಭ ನಿರ್ವಹಣೆಗಾಗಿ ಚೌಕಾಕಾರದ ಹಾಳೆಯನ್ನು ಬಳಸಬಹುದು ಎಂದು ಕೊಟ್ಟಿದ್ದಾರೆ. ಇಲ್ಲಿ ನಾವು ಘನವನ್ನು ರಚಿಸುವಾಗ ಆರು ಮುಖಗಳು ಇರುತ್ತವೆ. ಇಲ್ಲಿ ಮೂರು ಮುಖಗಳನ್ನು ಕೊಟ್ಟಿದ್ದಾರೆ. ಇನ್ನೂ ಮೂರು ಮುಖಗಳನ್ನು ನಾವು ಎಲ್ಲಿ ರಚಿಸಿದಾಗ ಈ ಜಾಲವು ಪೂರ್ಣ ಘನವಾಗುತ್ತದೆ ಎಂದು ನಾವು ಈಗ ಎರಡು ಚಿತ್ರಗಳ ಮೂಲಕ ತೋರಿಸಬೇಕು. ಇಲ್ಲಿ ಮೊದಲನೇ ವಿಧಾನದಲ್ಲಿ ನಾವು ಈ ಮೂರು ಮುಖಗಳಿಗೆ ಇನ್ನು ಮೂರು ಮುಖಗಳನ್ನು ಸೇರಿಸಿ ಒಂದು ಘನವನ್ನು ರಚಿಸೋಣ. ಇಲ್ಲಿ ನಾವು ಇಲ್ಲಿ ಒಂದು ಮುಖ, ಇಲ್ಲಿ ಎರಡು ಮುಖಗಳನ್ನು ರಚಿಸಿದಾಗ ಈ ಜಾಲವು ಪೂರ್ಣ ಘನವಾಗುತ್ತದೆ.
ಇದು ಈಗ ಇಲ್ಲಿ ಪೂರ್ಣ ಘನವಾಗುವ ಒಂದು ಜಾಲವಾಗಿದೆ. ಇಲ್ಲಿ ಈ ಮೂರು ಮುಖಗಳಿಗೆ ಪಕ್ಕದಲ್ಲಿ ಮೂರು ಮುಖಗಳನ್ನು ಸೇರಿಸಿದ್ದೇವೆ. ಈ ಜಾಲವೂ ಕೂಡ ಒಂದು ಪೂರ್ಣ ಘನವಾಗುತ್ತದೆ. ಈ ಎರಡು ವಿಧಾನಗಳಿಂದ ನಾವು ಘನವನ್ನ ರಚಿಸಬಹುದು. ಪ್ರಶ್ನೆ ನಂಬರ್ ಐದು, ಸೂಕ್ತ ಘನಗಳೊಂದಿಗೆ ಜಾಲಗಳನ್ನು ಹೊಂದಿಸಿ. ಎ ಇದು ಒಂದು ಪೂರ್ಣ ಘನವಾಗಿದೆ. ಪೂರ್ಣ ಘನದಲ್ಲಿ ಮುಖಗಳ ಸಂಖ್ಯೆ ಆರು. ಈ ಘನಕ್ಕೆ ಈ ಜಾಲವು ಹೊಂದುತ್ತಿದೆ. ಪೂರ್ಣ ಘನದಲ್ಲಿ ಚೌಕ ಮುಖಗಳ ಸಂಖ್ಯೆ ಆರು ಇರುತ್ತದೆ. ಇಲ್ಲಿ ಚೌಕ ಮುಖಗಳು ಆರು ಇದ್ದಾವೆ. ಆದ್ದರಿಂದ ನಾವು ಎ ಅನ್ನು ಎರಡಕ್ಕೆ ಹೊಂದಿಸಬೇಕು. ಇದು ಸಿಲಿಂಡರ್ ಆಕೃತಿ. ಇಲ್ಲಿ ಎರಡು ವೃತ್ತಗಳು ಮತ್ತು ಒಂದು ಚೌಕಾಕಾರವನ್ನ ಹೊಂದಿರುತ್ತದೆ. ಆದ್ದರಿಂದ ಇಲ್ಲಿ ಎರಡು ವೃತ್ತ ಮತ್ತು ಒಂದು ಚೌಕಾಕಾರ ಮೂರರಲ್ಲಿದೆ. ಬಿ ಅನ್ನು ನಾವು ಇಲ್ಲಿ ಮೂರಕ್ಕೆ ಹೊಂದಿಸಬೇಕು. ಶಂಕು ಆಕೃತಿ. ಶಂಕು ಆಕೃತಿಯಲ್ಲಿ ಒಂದು ತ್ರಿಭುಜ ಮತ್ತು ಒಂದು ವೃತ್ತ, ಒಂದು ತ್ರಿಭುಜ ಮತ್ತು ಒಂದು ವೃತ್ತ ನಾಲ್ಕನೇ ಪ್ರಶ್ನೆಯಲ್ಲಿದೆ. ಡಿ ತ್ರಿಭುಜ ಪಾದಪಟ್ಟಕ. ತ್ರಿಭುಜ ಪಾದಪಟ್ಟಕದಲ್ಲಿ ನಾಲ್ಕು ತ್ರಿಭುಜಗಳು ಮತ್ತು ಒಂದು ಚೌಕಗಳಿರುತ್ತವೆ. ಈಗ ನಾವು ಡಿ ಅನ್ನ ಒಂದಕ್ಕೆ ಹೊಂದಿಸಬೇಕು. ಚೌಕ, ಸಿಲಿಂಡರ್, ಶಂಕು ಮತ್ತು ತ್ರಿಭುಜ ಪಾದಪಟ್ಟಕ ಇವುಗಳನ್ನು ನಾವು ಇಲ್ಲಿಗ ಹೊಂದಿಸಿದ್ದೇವೆ. ಈ ವಿಡಿಯೋದಲ್ಲಿ ನಾವು ಅಭ್ಯಾಸ ಹದಿಮೂರು ಪಾಯಿಂಟ್ ಒಂದರ ಎಲ್ಲ ಲೆಕ್ಕಗಳನ್ನು ಬಿಡಿಸಿದ್ದೇವೆ. ಮುಂದಿನ ವಿಡಿಯೋದಲ್ಲಿ ಅಭ್ಯಾಸ ಹದಿಮೂರು ಪಾಯಿಂಟ್ ಎರಡರ ಎಲ್ಲ ಲೆಕ್ಕಗಳನ್ನು ಬಿಡಿಸೋಣ.
ನಮ್ಮ ಚಾನೆಲ್ನ ಎಲ್ಲ ಹೊಸ ವಿಡಿಯೋಗಳಿಗಾಗಿ Anu Educational Channelನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.